ಸ್ಯಾಂಡಲ್ವುಡ್ನಲ್ಲಿ ಅತಿ ಚಿಕ್ಕ ವಯಸ್ಸಿಗೆ ನಾಯಕಿಯಾಗಿ ನಟನೆ ಮತ್ತು ನಿರ್ಮಾಣದ ಮೂಲಕ ಮನೆ ಮಾತಾದ ನಟಿ ರಾಧಿಕಾ ಕುಮಾರಸ್ವಾಮಿ ಅವರ ಬಗ್ಗೆ ನಾವು ಮಾತನಾಡ್ತಾ ಇದ್ದೀವಿ. ಈ ವಿಡಿಯೋದಲ್ಲಿ ನಾವು ನಟಿ ರಾಧಿಕಾ ಕುಮಾರಸ್ವಾಮಿ ಅವರ ಬದುಕಿನ ಎರಡು ಪ್ರಮುಖ ಘಟಕಗಳ ಬಗ್ಗೆ ನೋಡ್ತಾ ಹೋಗೋಣ. ಸಿನಿಮಾ ರಂಗಕ್ಕೆ ಕಾಲಿಟ್ಟ ಆರಂಭಿಕ ದಿನಗಳಲ್ಲಿ ರಾಧಿಕಾ ಅವರ ವೃತ್ತಿ ಜೀವನ ಹೇಗಿತ್ತು, ಆ ಸಮಯದಲ್ಲಿ ಇವರು ಗಳಿಸಿದ್ದ ಆಸ್ತಿ ಸಂಪತ್ತು ಮತ್ತು ಸಿನಿಮಾಗಳಿಗೆ ಅಂದರೆ ಪ್ರತಿ ಸಿನಿಮಾಗಳಿಗೆ ಇವರು ಪಡಿತಾ ಇದ್ದ ಸಂಭಾವನೆ ಎಷ್ಟು, ನಂತರ ಕರ್ನಾಟಕದ ರಾಜಕೀಯ ದಿಗ್ಗಜ ಹಾಗೂ ಮಾಜಿ ಮುಖ್ಯಮಂತ್ರಿ HD ಕುಮಾರಸ್ವಾಮಿಯವರನ್ನ ಮದುವೆಯಾದ ನಂತರ ಇವರ ವೃತ್ತಿಜೀವನದಲ್ಲಿ ಆದ ಮಹತ್ವದ ಬದಲಾವಣೆಗಳೇನು, ಪ್ರಸ್ತುತ ಇವರ ಒಟ್ಟು ಆಸ್ತಿಯ ಮೌಲ್ಯ, ವ್ಯವಹಾರಗಳು ಮತ್ತು ಸದ್ಯದ ಸಂಭಾವನೆ ಎಷ್ಟು, ಎಲ್ಲವನ್ನ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ವಿಡಿಯೋ ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿದೆ ಫ್ರೆಂಡ್ಸ್, ವಿಡಿಯೋವನ್ನ ಎಲ್ಲೂ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ. ರಾಧಿಕಾ ಕುಮಾರಸ್ವಾಮಿ ಅವರು ನವೆಂಬರ್ 1, 1986ರಂದು ಜನಿಸ್ತಾರೆ. ಬಾಲ್ಯದಲ್ಲಿಯೇ ವೃತ್ತಿ ಜೀವನವನ್ನ ಪ್ರಾರಂಭಿಸಿದ ಇವರು 9ನೇ ತರಗತಿಯನ್ನ ಓದ್ತಾ ಇರಬೇಕಾದ್ರೆ ಆ ಸಮಯದಲ್ಲಿ ಅಂದ್ರೆ ಸುಮಾರು 15 ವರ್ಷ ವಯಸ್ಸಿದ್ದಾಗಲೇ 2002ರಲ್ಲಿ ನೀಲ ಮೇಘ ಶ್ಯಾಮ ಸಿನಿಮಾ ಮೂಲಕ ಸಿನಿಮಾ ರಂಗಕ್ಕೆ, ನಟನಾ ಕ್ಷೇತ್ರಕ್ಕೆ ಪಾದಾರ್ಪಣೆ ಮಾಡಿದ್ರು. ಆದರೂ ಇವರ ಮೊದಲ ಬಿಡುಗಡೆಯಾದ ಸಿನಿಮಾ ವಿಜಯ್ ರಾಘವೇಂದ್ರ ಅವರ ಜೊತೆ ನಟಿಸಿದ್ದಂತಹ ನಿನಗಾಗಿ ಸಿನಿಮಾ. ನಿನಗಾಗಿ ಸಿನಿಮಾವು ಆ ಸಮಯದಲ್ಲಿ ಅತಿ ಹೆಚ್ಚು ಬಾಕ್ಸ್ ಆಫೀಸ್ ಕಲೆಕ್ಷನ್ ಮಾಡಿದ್ದಂತಹ ಕನ್ನಡ ಸಿನಿಮಾಗಳಲ್ಲಿ ಒಂದಾಗಿ ಹೊರಹೊಮ್ಮಿತ್ತು. ಈ ಸಿನಿಮಾದ ಯಶಸ್ಸು ರಾಧಿಕಾ ಅವರನ್ನು ಬೇಡಿಕೆಯ ನಟಿಯನ್ನಾಗಿ ಮಾಡಿತು ಮತ್ತು ಇವರು ಕನ್ನಡ ಸಿನಿಮಾ ರಂಗದಲ್ಲಿ ವೇಗವಾಗಿ ಬೆಳೀತಾ ಮುಂಚೂಣಿಗೆ ಬಂದರು. ಹೀಗೆ ಕನ್ನಡ, ತೆಲುಗು, ತಮಿಳು ಸಿನಿಮಾಗಳಲ್ಲಿ ನಟಿಸ್ತಾ ಸೂಪರ್ ಹಿಟ್ ಸಿನಿಮಾಗಳನ್ನ ನೀಡ್ತಾ ಬಂದರು. ಕೇವಲ ನಟನೆಯಿಂದ ಮಾತ್ರವಲ್ಲದೆ ಸಿನಿಮಾಗಳ ವಿತರಣಾ ಹಕ್ಕನ್ನು ಪಡೆದುಕೊಳ್ಳುವಲ್ಲಿ ಸಹ ಇವರು ಆಕ್ಟಿವ್ ಆಗಿದ್ರು. ಎಕ್ಸಾಂಪಲ್ಗೆ 2007ರಲ್ಲಿ ಇವರು ಉಪೇಂದ್ರ ಮತ್ತು ದರ್ಶನ್ ಅವರ ಅನಾಥರು ಸಿನಿಮಾದ ವಿತರಣಾ ಹಕ್ಕನ್ನ ಪಡೆದಿದ್ರು. ಇನ್ನು ರಾಧಿಕಾ ಕುಮಾರಸ್ವಾಮಿಯವರ ಜೀವನ ಮತ್ತು ಆರ್ಥಿಕ ಪಥದಲ್ಲಿ ಮಹತ್ವದ ತಿರುವು ಮಾಜಿ ಮುಖ್ಯಮಂತ್ರಿ ಮತ್ತು ಮಾಜಿ ಪ್ರಧಾನಿ HD ದೇವೇಗೌಡರ ಪುತ್ರ HD Kumaraswamy ಅವರೊಂದಿಗಿನ ಸಂಬಂಧ. ರಾಧಿಕಾ ಮತ್ತು HD ಕುಮಾರಸ್ವಾಮಿಯವರು 2007ರಲ್ಲಿ ಮದುವೆಯಾದರು ಎಂಬ ವರದಿ ಇದೆ. ಈ ಮದುವೆಯ ಬಗ್ಗೆ 2010ರ ನವೆಂಬರ್ನಲ್ಲಿ ರಾಧಿಕಾ ಅವರು ಸ್ವತಃ ಸಾರ್ವಜನಿಕವಾಗಿ ಬಹಿರಂಗಪಡಿಸಿದರು ಮತ್ತು ಅವರಿಗೆ ಶಮಿಕಾ ಎಂಬ ಮಗಳಿದ್ದಾಳೆ ಎಂಬುದನ್ನು ತಿಳಿಸಿದರು. ಈ ಸಂಬಂಧವು ರಾಜಕೀಯ ವಲಯದಲ್ಲಿ ರಾಜ್ಯದಾದ್ಯಂತ ತೀವ್ರ ವಿವಾದಕ್ಕೆ ಕಾರಣವಾಯಿತು. ಏಕೆಂದರೆ HD Kumaraswamy ಅವರು ಈಗಾಗಲೇ ಅನಿತಾ ಕುಮಾರಸ್ವಾಮಿಯವರನ್ನ ಮದುವೆಯಾಗಿದ್ದರು. ರಾಜಕೀಯ ಸಂಪರ್ಕವು ರಾಧಿಕಾ ಅವರ ನಟನಾ ವೃತ್ತಿಜೀವನವನ್ನು ತಾತ್ಕಾಲಿಕವಾಗಿ ನಿಲ್ಲಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಿತು. 2008ರ ಸುಮಾರಿಗೆ ಇವರು ಉದ್ಯಮವನ್ನ ತೊರೆಯುವ ಹಂತಕ್ಕೆ ಬಂದಿದ್ರು. ಆದರೂ ಇವರು ತಮ್ಮ ಬಂಡವಾಳ ಮತ್ತು ವ್ಯವಹಾರ ಕೌಶಲ್ಯಗಳನ್ನು ಬಳಸಿಕೊಂಡು ನಿರ್ಮಾಣ ಕ್ಷೇತ್ರಕ್ಕೆ ಮಹತ್ವದ ಬದಲಾವಣೆಯನ್ನ ಮಾಡಿದರು. ಇವರು ತಮ್ಮ ಮಗಳು ಶಮಿಕಾ ಅವರ ಹೆಸರಿನಲ್ಲಿ ಶಮಿಕಾ ಎಂಟರ್ಪ್ರೈಸಸ್ ಎಂಬ ನಿರ್ಮಾಣ ಸಂಸ್ಥೆಯನ್ನು ಸ್ಥಾಪಿಸಿದರು. 2012ರಲ್ಲಿ ಈ ಬ್ಯಾನರ್ ಅಡಿಯಲ್ಲಿ ಯಶ್ ನಟನೆಯ ಯಶಸ್ವಿ ಸಿನಿಮಾ ಲಕ್ಕಿ ಸಿನಿಮಾವನ್ನ ನಿರ್ಮಿಸಿದರು. ರಾಜಕೀಯ ವಿವಾದಗಳು ಮತ್ತು ಕುಟುಂಬದ ಸೂಕ್ಷ್ಮತೆಗಳು ಸಾರ್ವಜನಿಕ ನಟನೆಯ ಮೇಲೆ ನಿಯಂತ್ರಣವನ್ನು ತರುವ ಸಾಧ್ಯತೆ ಹೆಚ್ಚಾಗಿರುತ್ತೆ. ಈ ಸಂದರ್ಭದಲ್ಲಿ ನಟಿ ಸ್ವತಃ ನಿರ್ಮಾಪಕಿಯಾಗಿ ಬದಲಾಗುವುದು ಒಂದು ಕಾರ್ಯತಂತ್ರದ ನಿರ್ಧಾರವಾಗಿದೆ. ಸ್ವಯಂ ನಿರ್ಮಾಣ ಇವರಿಗೆ ತಮ್ಮ ಕಥಾವಸ್ತು, ಬಂಡವಾಳ ಮತ್ತು ಬಿಡುಗಡೆ ಸಮಯದ ಮೇಲೆ ಸಂಪೂರ್ಣ ನಿಯಂತ್ರಣವನ್ನು ನೀಡುತ್ತದೆ. ಬಾಹ್ಯ ಉದ್ಯಮದ ಒತ್ತಡ ಮತ್ತು ರಾಜಕೀಯ ಹಸ್ತಕ್ಷೇಪದಿಂದ ವೃತ್ತಿಜೀವನವನ್ನು ರಕ್ಷಿಸುತ್ತದೆ. ಇನ್ನು ರಾಧಿಕಾ ಕುಮಾರಸ್ವಾಮಿಯವರು ನಟನೆ ಮತ್ತು ನಿರ್ಮಾಣ ವ್ಯವಹಾರಗಳಲ್ಲಿ ಗಣನೀಯ ಆರ್ಥಿಕ ಯಶಸ್ಸನ್ನ ಸಾಧಿಸಿದರೆ, ಮಾಧ್ಯಮಗಳ ವರದಿಯ ಪ್ರಕಾರ ಇವರ ಅಂದಾಜು ನಿವ್ವಳ ಮೌಲ್ಯವು ಸುಮಾರು 124 ಕೋಟಿ ಎಂದು ಅಂದಾಜಿಸಲಾಗಿದೆ. ಈ ಸಂಪತ್ತಿನ ಅಂದಾಜು ವಿಶ್ಲೇಷಣಾತ್ಮಕವಾಗಿ ಪ್ರಮುಖವಾಗಿದೆ. HDK ಅಂದರೆ ಕುಮಾರಸ್ವಾಮಿಯವರ 2018ರ ರಾಜಕೀಯ ಅಫಿಡವಿಟ್ನಲ್ಲಿ ಇವರ ಒಟ್ಟು ಘೋಷಿತ ಆಸ್ತಿಗಳು ಸುಮಾರು 167 ಕೋಟಿಗಳಷ್ಟಿದ್ವು. ಈ ಮೊತ್ತವು ಇವರ ಮತ್ತು ಇವರ ಘೋಷಿತ ಪತ್ನಿ ಅನಿತಾ ಅವರ ಆಸ್ತಿಗಳನ್ನು ಒಳಗೊಂಡಿದೆ. ರಾಧಿಕಾ ಅವರ ವೈಯಕ್ತಿಕ ಸಂಪತ್ತು 124 ಕೋಟಿ ಎಂದು ಅಂದಾಜಿಸಿರುವುದು ಇವರು ರಾಜಕೀಯ ಸಂಪರ್ಕವನ್ನು ಹೊಂದಿದ್ದರೂ ಸಹ ತಮ್ಮ ಸ್ವಂತ ವ್ಯವಹಾರ ಅಂದರೆ ಶಮಿಕಾ ಎಂಟರ್ಪ್ರೈಸಸ್ ಮತ್ತು ಹೂಡಿಕೆಗಳ ಮೂಲಕ ಗಣನೀಯ ಮಟ್ಟದ ಸಂಪತ್ತನ್ನು ಸ್ವತಂತ್ರವಾಗಿ ಅಥವಾ ಪ್ರತ್ಯೇಕವಾಗಿ ನಿರ್ವಹಿಸುತ್ತಿದ್ದಾರೆ ಎಂಬುದನ್ನು ತೋರಿಸುತ್ತೆ. ಇನ್ನು ರಾಧಿಕಾ ಅವರ ಸಂಭಾವನೆ ಯಾವಾಗಲೂ ಕನ್ನಡ ಸಿನಿಮಾರಂಗದಲ್ಲಿ ಉನ್ನತ ಮಟ್ಟದ ಚರ್ಚೆಯ ವಿಷಯವಾಗಿದೆ. ಇತ್ತೀಚಿನ ವರ್ಷಗಳಲ್ಲಿ ರಾಧಿಕಾ ಕುಮಾರಸ್ವಾಮಿ ಅವರು ಒಂದು ಸಿನಿಮಾಗೆ 75 ಲಕ್ಷ ಸಂಭಾವನೆ ಪಡೆಯುತ್ತಾರೆ ಎಂಬ ವರದಿಗಳು ಪ್ರಕಟವಾಗಿದ್ವು. ಇನ್ನು 2020 ಮತ್ತು 2021ರ ಅವಧಿಯಲ್ಲಿ ರಾಧಿಕಾ ಅವರ ಹಣಕಾಸಿನ ವ್ಯವಹಾರಗಳು ಒಂದು ಪ್ರಮುಖ ವಿವಾದದ ಕೇಂದ್ರಬಿಂದುವಾಯಿತು. RSS ಕಾರ್ಯಕರ್ತ ಎಂದು ಹೇಳಿಕೊಂಡು ವಂಚನೆ ಪ್ರಕರಣದಲ್ಲಿ ಬಂಧಿತನಾಗಿದ್ದ ಎಸ್ ಯುವರಾಜ ಸ್ವಾಮಿ ಯಾದವ್ ಅವರಿಂದ ರಾಧಿಕಾ 1.25 ಕೋಟಿ ಪಡೆದಿದ್ದಾರೆ ಎಂಬ ಆರೋಪಗಳು ಮಾಧ್ಯಮಗಳಲ್ಲಿ ಬಂದವು. ರಾಧಿಕಾ ಈ ಆರೋಪಗಳನ್ನು ಸ್ಪಷ್ಟಪಡಿಸಿದರು. ಇವರು 1.25 ಕೋಟಿ ಪಡೆದಿರುವುದನ್ನು ನಿರಾಕರಿಸಿದರು. ಬದಲಿಗೆ ನಾಟ್ಯರಾಣಿ ಶಾಂತಲ ಎಂಬ ಪ್ರಸ್ತಾವಿತ ಚಿತ್ರಕ್ಕಾಗಿ ಯುವರಾಜ ಸ್ವಾಮಿ ಯಾದವ್ ಅವರಿಂದ 15 ಲಕ್ಷ ಮತ್ತು ಆ ಚಿತ್ರದ ಮತ್ತೊಬ್ಬ ನಿರ್ಮಾಪಕನಿಂದ 60 ಲಕ್ಷ ಸೇರಿದಂತೆ ಒಟ್ಟು 75 ಲಕ್ಷ ಮುಂಗಡವಾಗಿ ಪಡೆದಿರುವುದಾಗಿ ಒಪ್ಪಿಕೊಂಡರು. ಇನ್ನು ಕನ್ನಡ ಸಿನಿಮಾರಂಗದಲ್ಲಿ ಒಬ್ಬ ಪ್ರಮುಖ ನಟಿಗೆ ಅತಿ ಹೆಚ್ಚು ಸಂಭಾವನೆ ಎಂದರೆ 40ರಿಂದ 50 ಲಕ್ಷದವರೆಗೆ ಸಂಭಾವನೆ ನೀಡಬಹುದು ಎಂದು ಉದ್ಯಮ ವಲಯದಲ್ಲಿ ವರದಿಯಾದಾಗ, ರಾಧಿಕಾ ಅವರು ಕೇವಲ ಮುಂಗಡವಾಗಿ 75 ಲಕ್ಷ ಪಡೆದಿರುವುದು ಅಸಾಮಾನ್ಯ ಎಂದು ಚರ್ಚೆಯಾಯಿತು. ಇವರು ಈ ಹಣವನ್ನು ಪಡೆದಾಗ ನಾಟ್ಯರಾಣಿ ಶಾಂತಲಾ ಸಿನಿಮಾದ ಟೈಟಲ್ ಕೂಡ ರಿಜಿಸ್ಟರ್ ಆಗಿರಲಿಲ್ಲ ಮತ್ತು ನಿರ್ದೇಶಕರು ಅಥವಾ ಸಿನಿಮಾದ ಇತರೆ ಸಿನಿಮಾ ಟೀಮ್ ಬಗ್ಗೆ ಇವರಿಗೆ ಸರಿಯಾದ ಮಾಹಿತಿ ಇರಲಿಲ್ಲ ಎಂಬ ಅಂಶವು ಹಲವು ಅನುಮಾನಗಳಿಗೆ ಕಾರಣವಾಯಿತು. ಇನ್ನು ರಾಜಕೀಯ ನಾಯಕನ ಪತ್ನಿಯ ಆಸ್ತಿ ವಿವರಗಳು ರಾಜಕೀಯವಾಗಿ ಸೂಕ್ಷ್ಮವಾಗಿರುತ್ತವೆ ಮತ್ತು ಕಡ್ಡಾಯವಾಗಿ ಬಹಿರಂಗಪಡಿಸಲೇಬೇಕು. HD ಕುಮಾರಸ್ವಾಮಿಯವರು 2018ರ ವಿಧಾನಸಭಾ ಚುನಾವಣೆಗೆ ಸಲ್ಲಿಸಿದ ಚುನಾವಣಾ ಅಫಿಡವಿಟ್ನಲ್ಲಿ ಇವರು ಅನಿತಾ ಕುಮಾರಸ್ವಾಮಿಯವರನ್ನು ತಮ್ಮ ಪತ್ನಿ ಎಂದು ಘೋಷಿಸಿದರು. ಇದರಲ್ಲಿ ಚರಾಸ್ತಿಗಳು ಸುಮಾರು 76 ಕೋಟಿ, ಸ್ಥಿರಾಸ್ತಿಗಳು ಸುಮಾರು 30 ಕೋಟಿ, ಜಯನಗರದ ವಾಣಿಜ್ಯ ಕಟ್ಟಡಗಳನ್ನು ಕೂಡ ಒಳಗೊಂಡಿದೆ. ಒಟ್ಟು ಮೌಲ್ಯ ಅಂದಾಜು 106 ಕೋಟಿಗಿಂತ ಹೆಚ್ಚು. ಈ ಅಫಿಡವಿಟ್ನಲ್ಲಿ HDK ಅಂದರೆ ಕುಮಾರಸ್ವಾಮಿಯವರು ರಾಧಿಕಾ ಕುಮಾರಸ್ವಾಮಿ ಅಥವಾ ಅವರ ಮಗಳ ಹೆಸರಿನ ಯಾವುದೇ ಆಸ್ತಿ ಅಥವಾ ಮಾಹಿತಿಯನ್ನು ತಮ್ಮ ಪತ್ನಿ ಅಥವಾ ಅವಲಂಬಿತರ ಅಡಿಯಲ್ಲಿ ಘೋಷಿಸಲಿಲ್ಲ. ಇದರ ಪರಿಣಾಮವಾಗಿ ಕೆಪಿಸಿಸಿ ಸೇರಿದಂತೆ ವಿರೋಧ ಪಕ್ಷದವರು ರಾಧಿಕಾ ಅವರ ಅಪಾರ ಆಸ್ತಿ ಸಂಪತ್ತಿನ ವಿವರವನ್ನು ಕುಮಾರಸ್ವಾಮಿಯವರು ಮುಚ್ಚಿಟ್ಟಿದ್ದಾರೆ ಎಂದು ಚುನಾವಣಾ ಆಯೋಗಕ್ಕೆ ಮತ್ತು ನ್ಯಾಯಾಲಯಕ್ಕೆ ದೂರು ಸಲ್ಲಿಸಿದರು. HD ಕುಮಾರಸ್ವಾಮಿಯವರು 2018ರ ಚುನಾವಣಾ ಪ್ರಮಾಣಪತ್ರದಲ್ಲಿ ತಮ್ಮ ಎರಡನೇ ಪತ್ನಿ ರಾಧಿಕಾ ಮತ್ತು ಮಗಳು ಶಮಿಕಾ ಅವರ ಮಾಹಿತಿಯನ್ನು ಮುಚ್ಚಿಟ್ಟಿದ್ದಾರೆ ಎಂದು ಆರೋಪಿಸಿ ಎಸ್ ಆನಂದ್ ಅವರು ಸಲ್ಲಿಸಿದ್ದ ಖಾಸಗಿ ದೂರನ್ನು ಬೆಂಗಳೂರಿನ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯವು 2020ರಲ್ಲಿ ವಜಾಗೊಳಿಸಿತು. ನ್ಯಾಯಾಲಯವು ಈ ದೂರನ್ನು ವಜಾಗೊಳಿಸಲು ನೀಡಿದ ಕಾನೂನು ಸಮರ್ಥನೆಯು ರಾಧಿಕಾ ಅವರ ಆಸ್ತಿಗಳ ಕಾನೂನು ಸ್ಥಾನಮಾನವನ್ನು ನಿರ್ಧರಿಸುವಲ್ಲಿ ನಿರ್ಣಾಯಕವಾಗಿದೆ. ರಾಧಿಕಾ ಕುಮಾರಸ್ವಾಮಿಯವರ ವೃತ್ತಿ ಜೀವನವು ನಟಿಯಾಗಿ ಯಶಸ್ಸಿನ ಉತ್ತುಂಗವನ್ನು ತಲುಪುವುದರೊಂದಿಗೆ ಪ್ರಾರಂಭವಾಯಿತು. ಇದು ಇವರ ನಂತರದ ಆರ್ಥಿಕ ಸ್ವಾತಂತ್ರ್ಯಕ್ಕೆ ಬಲವಾದ ಅಡಿಪಾಯವನ್ನ ಹಾಕಿತ್ತು. 2007ರ ನಂತರದ ರಾಜಕೀಯ ಸಂಬಂಧವು ಇವರ ವೃತ್ತಿಪರ ಮಾರ್ಗವನ್ನು ನಟನೆಯಿಂದ ನಿರ್ಮಾಣದತ್ತ ಕಾರ್ಯತಂತ್ರವಾಗಿ ಬದಲಾಯಿಸಿತು. ಒಟ್ಟಾರೆಯಾಗಿ ರಾಧಿಕಾ ಕುಮಾರಸ್ವಾಮಿಯವರು ಬಹಳ ಚಿಕ್ಕ ವಯಸ್ಸಿಗೆ ಚಿತ್ರರಂಗಕ್ಕೆ ಎಂಟ್ರಿ ಕೊಟ್ಟರು, ಬಹಳ ಬೇಗನೆ ಸ್ಟಾರ್ ನಟಿಯಾಗಿ ಬೆಳೆದರು. ಇನ್ನು ಈಗ ತಮ್ಮ ಪ್ರೊಡಕ್ಷನ್ ಹೌಸ್ನಿಂದ ಕನ್ನಡ ಸಿನಿಮಾ ರಂಗಕ್ಕೆ ತಮ್ಮದೇ ಆದ ಕೊಡುಗೆಯನ್ನ ನೀಡ್ತಾ ಇದ್ದಾರೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಈ ಒಂದು ವಿಡಿಯೋ. ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಪ್ಪದೇ ಕಮೆಂಟ್ ಸೆಕ್ಷನ್ನಲ್ಲಿ ಕಮೆಂಟ್ ಮಾಡಿ. ಹಾಗೆ ವಿಡಿಯೋಗೊಂದು ಲೈಕ್ ಮಾಡ್ತಾ ವಿಡಿಯೋನ ಆದಷ್ಟು ಎಲ್ಲ ಕಡೆ ಶೇರ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. Thanks.